ಭಾರತೀಯ ನೌಕಾಪಡೆಯ ಬಲವರ್ಧನೆಗೆ ಕೇಂದ್ರ ಸರ್ಕಾರ ಮುಂದಾಗಿದ್ದು, ದೇಶದ ಮೊದಲ anti submarine warfare shallow water craft INS ಅರ್ನಾಲಾವನ್ನು ನೌಕಾಪಡೆಗೆ ಇಂದು ವಿದ್ಯುಕ್ತವಾಗಿ ಸೇರ್ಪಡೆ ಮಾಡಲಾಗುವುದು. ವಿಶಾಖಪಟ್ಟಣದ ನೌಕಾಪಡೆಯ ಡಾಕ್ಯಾರ್ಡ್ನಲ್ಲಿ ನಡೆಯಲಿರುವ ಸಮಾರಂಭದಲ್ಲಿ ರಕ್ಷಣಾ ಸಿಬ್ಬಂದಿ ಮುಖ್ಯಸ್ಥ ಜನರಲ್ ಅನಿಲ್ ಚೌಹಾಣ್ ಪಾಲ್ಗೊಳ್ಳಲಿದ್ದಾರೆ. ನೌಕಾಪಡೆಗೆ ಹೊಸ ಯುದ್ಧ ನೌಕೆ ಐಎನ್ಎಸ್ ಅರ್ನಾಲಾವನ್ನು ಇದೇ ಮೊದಲ ಬಾರಿಗೆ ಸೇರ್ಪಡೆ ಮಾಡಲಾಗುತ್ತಿದ್ದು, ಈ ನೌಕೆಯನ್ನು ಕಳೆದ ತಿಂಗಳ 8ರಂದು ನೌಕಾಪಡೆಗೆ ಹಸ್ತಾಂತರಿಸಲಾಗಿತ್ತು. ಮಹಾರಾಷ್ಟ್ರದ ಕರಾವಳಿಯ ಐತಿಹಾಸಿಕ ಅರ್ನಾಲಾ ಪೋರ್ಟ್ನ ಹೆಸರನ್ನು ಈ ನೌಕೆಗೆ ಇಡಲಾಗಿದೆ. L&T ಹಡಗು ನಿರ್ಮಾಣ ಕಂಪನಿಯ ಸಹಯೋಗದೊಂದಿಗೆ ಕೋಲ್ಕತ್ತಾದ Garden Reach Ship Builders and Engineers ಸಂಸ್ಥೆ ಯುದ್ಧ ನೌಕೆಯ ವಿನ್ಯಾಸ ಮತ್ತು ನಿರ್ಮಾಣ ಮಾಡಿದೆ.